ಆರಲ್ಲಿಗೆ ಒಳ್ಳೆ ಹೈಟು ಪರ್ಸ್ನಾಲಿಟಿ ನೋಡಪ್ಪ.
ನಾಲ್ಕಲಾಗಿತ್ತಡೋ ಎರಡು ದಿನದಾಗ
ನಾಲ್ಕಲ್ಲಲ್ಲಿ ಇದ್ದೆತ್ತು ಏಕ್ದಮ್ಮು ಹೊಟ್ಟೋದ್ರೆ ಹಿಂಗೆ ಆಯ್ತದೆ.
ನಾಲ್ಕಲ್ಲಿ ಎರಡು ದಿನ ವಾಪಸ್. ಇನ್ನ ಮಳಿತಾನೆ ಅವೇ, ಇನ್ನು ತ್ಯಾಗ ಮಳಿತಿಲ್ಲ.
ಹ್ಞೂ ಹತ್ತಿನ ಬಾಣ
ಇಲ್ಲ.
ನಿಲ್ಸಿ.
ಏಯ್
ನಾನು ಅದು ಮತ್ತಿ ಅನ್ಕೊಬಿಟ್ಟೆ ತಪ್ಪೇ ಕರೆ.
ಹಿಂದ್ಗಡೆ ನೋಡಿ ಎಲ್ಲ ಬೇಜ ಹೊಡ್ಕೊಂಡ್ಬಿಡ್ತಾರ.
ಹಾಂ,
ಸುಳ್ಳು ನಾಳೆ ಪಟ್ಕೆ ಬೇಜ ಹೊಡಿತದ ಅದಕ್ಕೆ.
ಎಲ್ಲಿ ನಾನೇನು ಅದಕ್ಕೇನು ಹೊಡೆದ್ನೆ?
I I ಅಟ್ಲ ಅಡ್ಡ ಬಿಡ, ಅಡ್ಡ ಬಿಡ.
ಕಟ್ಟಣ ಕಟ್ರಿ. ಇಲ್ಲಿ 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 ಇಲ್ಲಿ
ಅದು ಬೇಡ, ಅದು ಬೇಡ, ಇದು ಕಟ್ಟು, ಇದು ಕಟ್ಟ.
ಏ ಕಟ್ಟಣ
ಬೇಡ.
ಅಣ್ಣ, ಅಲ್ಲಿ ತೋರಿಸ್ರಿ ಒಂದು ನಿಮಿಷ.
ಐ ಇನ್ನ ಮಳಿತಾ ಇಲ್ಲ, ಆಗಲ್ಲ.
ಆರಲ್ಲು ಆರಲ್ಲು ಇದು ನಾಲ್ಕಲ್ಲಿಂದ ಡೈರೆಕ್ಟ್
ಇದು ನಾಲ್ಕಲ್ಲಿಂದ ಡೈರೆಕ್ಟ್ ಆರಲ್ಲ ಈಗ.
ಇನ್ನು ಬಿದ್ದಿಲ್ಲಲ್ಲ ಈ ಕಡೆ.
ಇನ್ನು ಬಿದ್ದೈತೆ. ನಾಲ್ಕಲ್ಲಿಂದ ಇದ್ದು ಏಕ್ದಮ್ ಆಗ ಹಂಗೆ ಒಂದೇ ಸಲ ಬಿದ್ದೈತೆ, ಒಂದೇ ಸಲ ಕೈ ಕೊಟ್ಬಿಟ್ಟು.
ಅಯ್ಯೋ, ನೋಡ್ತಾ ಇರ್ಬೋದು ಸ್ನೇಹಿತರೆ, ಅದು ಬಲಗಡೆದು ಇನ್ನೂ ನಾಲ್ಕಲ್ಲಲ್ಲೇ ಇದೆ, ಆರಲ್ಲಲ್ಲಿ. ಇದು ಏಕ್ದಮ್ಮು ನಾಲ್ಕಲ್ಲಿಂದ ಡೈರೆಕ್ಟು ಕಡೆಗೆ ಹೊಟ್ಟೋಗ್ಬಿಟ್ಟೈತೆ. ಓಕೆ, ಒಂದು ಜೊತೆ ಪ್ಯಾಚ್ ಮಾಡಿದ್ದೀವಿ, ಬಟ್ ಅವರು ಕೊಂಬನ್ನ ಬೆಂಡು ತೆಗ್ಸಿ ಒಳಗೆ ಕೆಳಸಿ ಆಮೇಲೆ ಮಾಡಬೇಕಾಗಿತ್ತು. ಮಗನ ಮದುವೆ ಇರೋದ್ರಿಂದ ಇವತ್ತೇ ಎತ್ತುಗಳು ರೆಡಿ ಆಗಬೇಕಾಗಿರೋದ್ರಿಂದ ಒಂದು ಚಿಕ್ಕದಾಗಿ ಒಂದು ವೀಡಿಯೋ ಮಾಡಿದ್ದೀನಿ. ನೈಟು ಫಿನಿಶಿಂಗ್ ಆದಮೇಲೆ ಮಿಕ್ಕಿದ ವೀಡಿಯೋ ಕೊಡ್ತೀನಿ. ಅಣ್ಣ ಬಾಣ ಹಿಂದಕ್ಕೆ.
ಅಣ್ಣ, ಮೊದಲನೇದಾಗಿ ನಮಸ್ಕಾರ.
ಸರಿ
ನಮ್ಮ ವೀಕ್ಷಕರಿಗೆ ನಿಮ್ಮ ಹೆಸರು, ನಿಮ್ಮ ಊರು, ಅಡ್ರೆಸ್ನ ತಿಳಿಸ್ಕೊಡಿ. ನಿಮ್ಮ ಶಿಡ್ಲಘಟ್ಟ ತಾಲೂಕು, ಯಾವ್ದು?
ಅಣ್ಣ, ನಮ್ಮ ಶಿಡ್ಲಘಟ್ಟ ತಾಲೂಕು ದೊಗ್ಗನಾಯಕನಹಳ್ಳಿ ದೊಗರ್ನಾಯಕನಹಳ್ಳಿ ದೊಗರ್ನಾಯಕನಹಳ್ಳಿ
ದೊಗರ್ನಾಯಕನಹಳ್ಳಿ. ಓಕೆ ಅಣ್ಣ, ಯಾವ ಹೋಬ್ಳಿಗೆ ಬರ್ತದೆ?
ಚಿಕ್ಕಬಳ್ಳಾಪುರ ಡಿಸ್ಟಿಕ್ಕು, ಕಸ್ಬಾ ಹೋಬಳಿ.
ಚಿಕ್ಕಬಳ್ಳಾಪುರ ಡಿಸ್ ನಿಮ್ಮೂರು. ಓಕೆ ಅಣ್ಣ, ನಿಮ್ಮ ಹೆಸರು?
ನಮ್ಮ ಹೆಸರು ಮುನೇಗೌಡ ಅಂತ.
ಮುನೇಗೌಡರು ಅಂತ. ಅಣ್ಣ, ನೀವು ಎಷ್ಟು ವರ್ಷದಿಂದ ಎತ್ತುಕರ ಕಟ್ತಾ ಇರೋದು?
ನಾವು ಒಂದು ನಲ್ವತ್ತು ವರ್ಷದಿಂದ ಕಟ್ತೀವಿ.
ನಲ್ವತ್ತು ವರ್ಷದಿಂದ ಕಂಪಲ್ಸರಿ ಕಟ್ಕೊಂಬಂದಿದ್ರೆ ಏನು ಇದಿಲ್ಲ.
ಕಂಪಲ್ಸರಿ
ಅಣ್ಣ, ಇದು ದೊಡ್ಡ ಎತ್ತುಗಳೇ ಕಟ್ಟೋದಾ ಅಥವಾ ಚಿಕ್ಕ ಚಿಕ್ಕ ಎತ್ತುಗಳು?
ಇಲ್ಲ, ದೊಡ್ಡದೇ ಕಟ್ತೀವಿ
ಎಲ್ಲ ದೊಡ್ಡ ಎತ್ತೆ ಕಟ್ಟೋದು ನೀವು. ಅಣ್ಣ, ಇವಾಗ ಇಷ್ಟು ವರ್ಷದಿಂದ ಕಟ್ಟಿದ್ದೀರಲ್ವಾ, ಮೊದಲು ಕಟ್ತಿದ್ದಂಥ ಎತ್ತುಗಳಿಗೂ ಇವಾಗ ಕಟ್ತಾ ಇರೋದಕ್ಕೂ ಅವಾಗಿನ ಬೆಲೆಗೂ ಇವಾಗಿನ ಬೆಲೆಗೂ ಏನು ಅನ್ಸುತ್ತೆ?
ಅಣ್ಣ. ಅವಾಗ ಅವಾಗಂದ್ರೆ ಇಪ್ಪತ್ತೈದು ಸಾವಿರದಿಂದ ಐವತ್ತು ಸಾವಿರ ಐತಿ, ಈಗ ಒಂದು ಲಕ್ಷದಿಂದ ಐದು ಲಕ್ಷ ಗಂಟೆ ಇರ್ತಾವಣ್ಣ.
ಆ ಥರ. ಓಕೆ, ಇವಾಗ ಯಾತಕ್ಕೆ ನಾನು ಈ ಮಾತನ್ನ ಕೇಳ್ತಿದ್ದೀನಿ ಅಂತಂದರೆ, ಇವಾಗ ಎಲ್ಲ ಕಡೆನೂ ದೊಡ್ಡ ಬೆಲೆ ಎತ್ತು ದೊಡ್ಡ ಬೆಲೆ ಎತ್ತು ದೊಡ್ಡ ಬೆಲೆ ಎತ್ತು ಅಂತಾರೆ. ಹಂಗಾಗಿ ನಿಮ್ಮನ್ನು ಕೂಡ ಅದಕ್ಕೆ ಕೇಳ್ತಾ ಇದ್ದೀವಿ. ಯಾಕೆಂದರೆ ಆ ಥರ ಇದ್ದಾಗ ನೀವು ಸಾಕಾಟ ಮಾಡ್ತಾ ಇರ್ತೀರಲ್ವಾ, ಅದಕ್ಕೋಸ್ಕರ. ಓಕೆ, ಇವಾಗ ಸಾಕಾಟ ಮಾಡ್ತಾ ಇದ್ದೀರಲ್ಲ, ಇದರಲ್ಲೆಲ್ಲ ವ್ಯವಸಾಯ ಮಾಡ್ತಿರೋಣ
ಅಣ್ಣ, ಮಾಡ್ತೀವಿ, ಸ್ವಲ್ಪ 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 ಕೆಲಸ ಮಾಡ್ಕೊಂತೀವಿ. ಎಷ್ಟೊಂದು ಹಿಂಸೆ ಇಡೋಕೆ ಹೋಗಲ್ಲ.
ಅಂದರೆ ಸ್ವಂತದ ಕೆಲಸ ಆ ಥರ. ಅಣ್ಣ, ಗಾಡಿ ಎಲ್ಲ ಹೊಡಿತವೆ, ಉಳುಮೆ ಕೆಲಸ ಎಲ್ಲ ಮಾಡ್ತವೆ.
ಗಾಡಿ ಹೊಡಿತಾವಣ, ಗಾಡಿ ಉಳ್ಮೆ ಕೆಲಸ ಎಲ್ಲ ಮಾಡ್ತಾರೆ.
ಅಣ್ಣ, ನೀವು ಈ ಎತ್ತನ್ನು ಕಟ್ಟಿ ಇವತ್ತು ನನ್ನನ್ನು ಆನಂದ್ ಅವ್ರ ಮುಖಾಂತರ ನೀವು ನನ್ನನ್ನು ತುಂಬ ಅರ್ಜೆಂಟಲ್ಲಿ ಕರೆಸಿ.
ಖರ್ಚಿಗೆ ಮದುವೆ ಮಾಡ್ಬೇಕಂತೇಳಿ ಏನೋ ಸ್ವಲ್ಪ ರೆಡಿ ಮಾಡೋ ಅಂತೇಳಿ ಕಟ್ತೀವಿ.
ಓಕೆ ಅಣ್ಣ, ಇವಾಗ ನೀವು ಮದುವೆ ಕಾರ್ಯಕ್ಕೆ ಅಂತಲೇ ಏನಕ್ಕೆ ನೀವು ನನ್ನನ್ನು ಅಷ್ಟು ಅರ್ಜೆಂಟಾಗಿ ಕರೆಸಿ ಶೋಗೆ?
ಏನೋ ಅದೊಂದು ಶೋಗೆ ಕಟ್ಟಬೇಕು ಅಂತ
ಅಣ್ಣ, ಇವಾಗ ಚೌಟ್ರಿ ಮುಂದೆ ಎತ್ತುಗಳನ್ನು ಕಟ್ಟಬೇಕು ಅಂತ ಡಿಸೈಡ್ ಮಾಡಿದ್ರಿ, ಏನಕ್ಕೆ ಆ ಡಿಸೈಡ್ ಮಾಡಿದ್ರಿ?
ಅಣ್ಣ. ನಾವು ಹಳೆ ಕಾಲದಲ್ಲಿ ನಮ್ಮ ಯಜಮಾನರು ಬಂಡಲ್ಲೇ ಗಾಡಿ ಎತ್ತಿನ ಗಾಡಿಯಲ್ಲೇ ಎತ್ಕೊಂಡೋಗಿ ಮದುವೆ ಮಾಡ್ತಾ ಇದ್ರು ತಗೊಂಡೋಗಿ.
ಓಕೆ, ಅಂದರೆ ಹಳೆ ಕಾಲದಲ್ಲಿ ಎತ್ತು ಗಾಡೀಲಿ ಕರ್ಕೊಂಡೋಗಿ ಮದುವೆ ಮಾಡ್ತಿರೋ ಆ ನೆನಪು,
ಆ ನೆನಪು ಇರಲಿ ಅಂತೇಳಿ ನಾವು ಈಗ ರೆಡಿ ಮಾಡ್ತಾ ಇದ್ದೀವಿ,
ಆ ನೆನಪಿಗೋಸ್ಕರ ಇವತ್ತು ಮಗನ ಮದುವೆಗೆ ನೀವು ಎತ್ತುಗಳನ್ನು ಚೌಟ್ರಿ ಕಟ್ತಾ ಇದ್ದೀರಾ.
ರೆಡಿ ಮಾಡ್ತಾ ಇದ್ದೀವಿ. ಹೌದಣ್ಣ.
ಯಾವತ್ತಣ್ಣ ಮದುವೆ?
ನಾಲ್ಕು ಐದಿಗೆ ಭಾನು ಶನಿವಾರ ಭಾನುವಾರ
ಶನಿವಾರ ಭಾನುವಾರ ಮದುವೆ. ಅಂದರೆ ಇವತ್ತು ಅದಕ್ಕೆ ಶುಕ್ರವಾರ ಅರ್ಜೆಂಟ್ ಅರ್ಜೆಂಟಾಗಿ ಕರೆಸಿ ಕೊಂಬು ಕೂಡ ಮಾಡಿಸಿದ್ರಿ.
ಅರ್ಜೆಂಟ್ ಅರ್ಜೆಂಟ್ ಕಟ್ ಕೊಂಬು ಕೊಂಬು ರೆಡಿ ಮಾಡಿಸಿ.
ಓಕೆ ಅಣ್ಣ, ಇವಾಗ ಕೊಂಬು ಮಾಡಿರೋದು ನಿಮಗೆ ಇಷ್ಟ ಆಯಿತಾ?
ಹಾಂ, ಇಷ್ಟ ಆಯ್ತಣ್ಣ, ತುಂಬ
ಇಷ್ಟ ಆಯಿತು, ಏನು ತೊಂದರೆ ಏನಿಲ್ಲ.
ಏನು ತೊಂದರೆ ಇಲ್ಲ
ಅಣ್ಣ, ಇವಾಗ ಏನು ತಿಂಡಿ ಕೊಡ್ತೀರಾ ನೀವು ಎತ್ತುಗಳಿಗೆ?
ಅಣ್ಣ. ನಾವು ಬೂಸ ಹಿಂಡಿ ಜೋಳ ನುಚ್ಚು ಬೇರೆ ಬೇರೆ ಅದು ಸ್ವಲ್ಪ ಸ್ವಲ್ಪ ಯಾವಾಗ ಕೊಡ್ತೀವಿ, ಡೈಲಿ ಕೊಡೋಕ್ಕಾಗಲ್ಲ.
ಅಷ್ಟೇ, ಬೇರೆ ಏನು ಕೊಡಲ್ಲ? ಬೆಣ್ಣೆ, ಹಾಲು ಡೈಲಿ ಕೊಡಲ್ಲ.
ಯಾವಾಗ ಎರಡು ದಿನ ಮೂರು ದಿವಸ ಸ್ವಲ್ಪ ಸ್ವಲ್ಪ ತುಪ್ಪ
ಅಣ್ಣ, ಈಗ ಎರಡು ದಿನಕ್ಕೆ ಮೂರು ದಿನಕ್ಕೆ ಹಾಲು ಕೊಡೋದ್ರಿಂದ ಎತ್ತುಗಳು ಡಿಫ್ರೆನ್ಸ್ ಆಗಲ್ವಾ? ಒಂದಿನ ಸ್ವಲ್ಪ ಏರೋದು ಇಳಿಯೋದು?
ಇಲ್ಲ ಆಗಲ್ಲ ಅಣ್ಣ. ತುಪ್ಪ ತುಪ್ಪ ಕೊಡ್ತೀವಲ್ಲ, ತುಪ್ಪ ಕೊಡ್ತೀವಿ, ಅದರಲ್ಲಿ ಪ್ರಾಬ್ಲಮ್ ಇಲ್ಲ.
ಹಾಂ, ತುಪ್ಪ ಕೊಡ್ತೀರಾ. ಓಕೆ ಅಣ್ಣ, ಇವಾಗ ಅಲ್ಲೂ ಏ
ಕಂಪಲ್ಸರಿ ಹದಿನೈದು ದಿನ ಹದಿನೈದು ದಿನಕ್ಕೂ ಒಂದ್ಸಲ ಕೊಡೆ ಕೊಡ್ತೀವಿ, ಕೊಡೆ ಕೊಡ್ತೀವಿ
ಹದಿನೈದು ದಿವ್ಸಕ್ಕೆ ಒಂದು ಸತಿ ಕೊಡ್ತೀರಾ? ಓಕೆ ಅಣ್ಣ, ಇವಾಗ ತುಪ್ಪ ಕೊಡ್ತೀರಾ, ಹಾಲು ಹಾಕ್ತೀರಾ, ಎಲ್ಲ ಮಾಡ್ತೀರಾ. ಇವಾಗ ನಿಮಗೆ ಈ ಎತ್ತುಗಳಲ್ಲಿ ಇಷ್ಟ ಆಗಿದ್ದೇನು? ಈ ಎತ್ತುಗಳು ಕಟ್ತೀರಲ್ವಾ, ದೊಡ್ಡ ಎತ್ತೆ ಯಾಕೆ ಕಟ್ತೀರಾ?
ನಾವು. ದೊಡ್ಡ ಎತ್ತು ಶೋಗಿ ಇರ್ತದೆ ಎಲ್ಲ ನಾವು
ದೊಡ್ಡ ಎತ್ತು ಅಂದರೆ ಕೆಲಸಕ್ಕೂ ನಡೀತದೆ.
ಕೆಲ್ಸಕ್ಕೂ ನಡೀತೆ, ಶೋ ಇಲ್ಲಿ ತಗೊಂಡು
ಶೋಗೂ ನಡೀತದೆ ಅಂತ. ಓಕೆ ಅಣ್ಣ, ಇವಾಗ ಈ ದನ ಕಟ್ಕೊಂಡು ನೀವು ಇಷ್ಟೆಲ್ಲ ಒಡನಾಟ ಇಟ್ಕೊಂಡು ನೀವು ಬಂದಿದ್ದೀರಾ, ನಿಮ್ಮ ಮಕ್ಕಳು ಅಥವಾ ನಿಮ್ಮ ಮನೆಯವರು ಇದಕ್ಕೆ ಒತ್ತು ಕೊಡ್ತಾರಾ?
ಇಲ್ಲ, ಒತ್ತು ಕೊಡ್ತಾರೆ ಅವರಿಲ್ಲ ನಾವು ಮೇಯ್ಸೋಕ್ಕಾಗಲ್ಲ,
ಒತ್ತು ಕೊಡ್ತಾರೆ ಯಾವುದೇ? ಹಾಂ, ಅಂದರೆ ಎಲ್ಲ ಅವರೇ ನೋಡ್ಕೊಳ್ಳೋದು ಆ ಥರ.
ಅವರು ನೋಡ್ಕೊಂತಾರೆ.
ಓಕೆ, ಇವಾಗ ಇದರಲ್ಲಿ ನಿಮ್ಮ ಮಕ್ಕಳಲ್ಲಿ ಯಾರು ಜಾಸ್ತಿ ಇದಕ್ಕೆ ಒತ್ತು ಕೊಡೋದು?
ನಮ್ಮ ಮಕ್ಳಿಬ್ಬರು ನೋಡ್ಕೊಂತಾರೆ.
ಇಬ್ಬರು ನೋಡ್ಕೊತಾರೆ, ಏನು ತೊಂದರೆ ಏನಿಲ್ಲ.
ಅವ್ರಿಗೆ ಅವರಿಂದ ಇಷ್ಟನೇ ದೊಡ್ಡ ಎತ್ತು.
ಓಕೆ ಅಣ್ಣ, ನೀವು ಯಾವ್ಯಾವ ಜಾತ್ರೆಗಳು ಮಾಡ್ತೀರಾ?
ಅಲ್ಲ, ನಾವು ಘಾಟಿ ಸಪ್ಲಮ್ ಎರಡು ಕೊಡ್ತೇವೆ.
ಸಪ್ಲಮ್ಮ ಘಾಟಿ ಎರಡು ಮಾಡ್ತೀರಾ. ಅಣ್ಣ, ಇವು ಹಲ್ಲು ಎಷ್ಟಲ್ಲಲ್ಲಿದ್ದು?
ಈಗ ಎರಡಲ್ಲಿ ನಾಲ್ಕಲ್ಲಿ ಇಲ್ಲಿದ್ವು, ಈಗ ಆರಲ್ಲಿ ನಾಲ್ಕಲ್ಲಿ ಬಂದವು.
ಹಾಂ, ಆರಲ್ಲು ನಾಲ್ಕಲ್ಲಲ್ಲಿ. ಓಕೆ ಅಣ್ಣ, ಯಾರಾದರೂ ಬಂದು ಕೇಳಿದ್ರೆ ವೀಕ್ಷಕರಲ್ಲಿ ಯಾರಾದರೂ ದೊಡ್ಡ ಎತ್ತು ಬೇಕು ಅಂತ, ಯಾಕೆಂದರೆ ನಾಲ್ಕಲ್ಲು ಇದ್ದಂಥ ಎತ್ತು ಇವತ್ತು ಆರಲ್ಲಿಗೆ ಲೆಕ್ಕ ತಗೊಂಡ್ರು ನೀವು ಆರಲ್ಗೂ ಭಾರಿ ಎತ್ತು, ಒಳ್ಳೆ ಮಾಂಸ ಮತ್ತು ಉದ್ದಪ್ಪನ್ನ ಎಲ್ಲದರಲ್ಲೂ ಜಾಸ್ತಿ ಇರೋದ್ರಿಂದ ಯಾರಾದರೂ ಕೇಳಿದ್ರೆ ಕೊಡ್ತೀರಾ ನೀವು?
ಆರು ಬಾರಿ ಚೆನ್ನಾಗಿದೆ, ಎಲ್ಲ ಎಲ್ಲ ಚೆನ್ನಾಗವೆ. ನಮ್ಮ ರೇಟ್ ಬಂದರೆ ಕೊಡ್ತೀವಿ.
ಅಣ್ಣ, ನಿಮ್ಮ mobile number?
Nine double zero eight seven five eight seven three one one.
Nine double zero eight seven five eight seven three one. Okay, ಇವರು ಮುನೇಗೌಡರು ಅಂತ ನೋಡ್ತಾ ಇರ್ಬೋದು ಸ್ನೇಹಿತರೆ. ಒಂದು ಜೊತೆ ಒಳ್ಳೆ ಎತ್ತುಗಳನ್ನ ಸಾಕಿದ್ದಾರೆ. ನಾನು ಕೇಳಿದಾಗ ಈಗ ಫಸ್ಟ್ ಕೇಳಿದೆ, ಅಣ್ಣ ಕಡೆ ಮಳೆನಾ ಅಂತ ಕೇಳಿದೆ. ಇಲ್ಲ ಕಾರಣ ಆರಲ್ಲು ನಾಲ್ಕಲ್ಲು ಅಂದರು. ಅದು ಅಲ್ಲಿ ಆಲ್ರೆಡಿ ನಾಲ್ಕಲ್ಲಾಗಿರೋ ಎತ್ತು ಆರಲ್ಲಿಗೆ ಅಲ್ಲಿ ಉಡ್ತಾ ಇದೆ ಒಳಗಡೆ, ಹಂಗಾಗಿ ಆರಲ್ಲು ಅನ್ನೋ ಲೆಕ್ಕಾಚಾರನೇ. ನನಗೆ ತುಂಬ ಇಷ್ಟ ಆಗಿದ್ದು ಈ ಎತ್ತಿನ ಒಂದು ನಡಗ್ನೆ ಮತ್ತು ಅವಿದ್ದಂಥ ಉದ್ದಪ್ಪನ್ನ, ಎತ್ತರ ಗಾತ್ರ. ಯಾಕೆಂದರೆ ಅಷ್ಟು ಈಸಿಯಾಗಿ ಇಷ್ಟು ಎತ್ತುಗಳು ಬೆಳವಣಿಗೆ ಆಗಲ್ಲ. ಆಗ ಒಂದು ವೇಳೆ ಬೆಳವಣಿಗೆ ಆದಾಗ ಅದು ನಾವು ಯಾವ ಥರ ನೋಡ್ಕೊತೀವಿ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಆ ಥರ ಇದ್ದಾಗ ತುಂಬ ಒಂದು ಖುಷಿ ಆಗುತ್ತೆ ಈ ಥರ ಒಂದು ಎತ್ತುಗಳನ್ನ ಬೆಳೆಸಿ ಮಕ್ಕಳ ಮದುವೆಗೆ ಎತ್ತುಗಳನ್ನು ತೊಗೊಂಡೋಗಿ ಚೌಟ್ರಿ ಮುಂದೆ ಕಟ್ಟಿದಾಗ ಅದು ಒಂದು ಖುಷಿ. ಅಣ್ಣ, ಇವಾಗ ತಂದೆಯವರು ಎತ್ತುಗಳನ್ನು ತೊಗೊಂಡೋಗಿ ಚೌಟ್ರಿ ಮುಂದೆ ಕಟ್ತಿದ್ದಾರೆ, ನಿಮ್ಗೇನು ಅನಿಸುತ್ತೆ?
ನಮ್ ಖುಷಿ ಅಣ್ಣ.
ಖುಷಿ. ಇದನ್ನು ನೋಡ್ಕೊತೀರಲ್ವಾ, ಮನೆಯಲ್ಲಿ ಅಪ್ಪಿ ತಪ್ಪಿ ಎತ್ತುಗಳನ್ನ ಮಾರ್ಬಿಟ್ರೆ ನಿಮ್ಗೇನು ಅನಿಸುತ್ತೆ?
ಅದು ಮತ್ತೆ ತಗೊಬರ್ತೀವಲ್ಲ ಅಣ್ಣ.
ಮತ್ತೆ ತಗೊಬರ್ತೀರಾ ಅಥವಾ ಗ್ಯಾಪ್ ಕೊಟ್ಟು ನಿಂತ್ಕೊಳ್ಳೋದು ಆ ಥರ ಎಲ್ಲ ಏನು ಮಾಡಿ
ಇಲ್ಲ ಅಣ್ಣ, ಒಂದ್ ದಿವಸ ಗ್ಯಾಪ್ ಅಷ್ಟೇ, ಎರಡನೇ ದಿನ ಮತ್ತೆ
ಮತ್ತೆ ಎರಡನೇ ದಿನಕ್ಕೆ ಮತ್ತೆ ಎತ್ತಿರಲೇಬೇಕು.
ಇರಲೇಬೇಕು.
ಓಕೆ, ಇವಾಗ ನೀವು ಈ ಎತ್ತುಗಳನ್ನು ಅಥವಾ ಎಲ್ಲರೂ ಹೊರಗಡೆ ಕಾಂಪಿಟೇಷನ್ಗಳಿಗೆ ಶೋಗಳಿಗೆ ಏನಾರು ಹಾಕ್ತೀರಾ?
ಕಾಂಪಿಟೇಷನ್ ಅಂತ ಹೋಗಲ್ಲ, ಜಾತ್ರೆಗಳು ಮೆರವಣಿಗೆ ಹೋಗ್ತೀವಿ ಅಷ್ಟೇ.
ಎಲ್ಲ ಹಾವು ಹಾಕಾಡುತ್ತೀವಿ.
ಜಾತ್ರೆಗಳಲ್ಲಿ ಮೆರವಣಿಗೆ ಅಂದರೆ ಇವು ಮೆರವಣಿಗೆಗೆಲ್ಲ ಹೋಗ್ತವೆ ಬರ್ತವೆ.
ಮೆರವಣಿಗೆ
ಇಲ್ಲೆಲ್ಲ ಹೋಗಿ ಬಂದವು ದಂಡಾಗಿ.
ಮೆರವಣಿಗೆ ಹೋಗ್ತೀವಿ.
ಎಷ್ಟು ಮೆರವಣಿಗೆ ಮಾಡೋಣ ಇಲ್ಲಿವರೆಗೂ?
ನಾವೊಂದು ಐದು ಐದಾರು ಮಾಡಿದ್ವಿ.
ಐದಾರು ಮೆರವಣಿಗೆ ಮಾಡಿದ್ದೀರಾ. ಓಕೆ, ತಮಟೆ ಸೌಂಡ್ಗಾಗಲಿ ಅಥವಾ ಇದಕ್ಕಾಗಲಿ ಏನು ತೊಂದರೆ ಏನಿಲ್ಲ, ನಿಮಗೆ ತುಂಬ ಖುಷಿ ಕೊಟ್ಟಿದೆ.
ಓ, ಏನು ತೊಂದರೆ ಇಲ್ಲ, ಏನು ತೊಂದರೆ ಇಲ್ಲ. ಓ, ಏನು ತೊಂದರೆ ಇಲ್ಲ.
ಓಕೆ, ಯಾರಾದರೂ ಆಗೊಂದು ವೇಳೆ ಅಣ್ಣ ಯಾರಾದರೂ ಒಂದು ವೇಳೆ ದಯವಿಟ್ಟು ನಿಮ್ಗೆ ಕಾಲ್ ಮಾಡಿದ್ರೆ ರೆಸ್ಪಾನ್ಸ್ ಮಾಡಿ.
ಒಳ್ಳೆ ಒಳ್ಳೆ ಟೌನಲ್ಲೇ ಮಾಡ್ಕೊಂಬಂದ್ವಿ.
ಒಂದು ಎರಡು ಮೂರು ದಿನ ಬಿಟ್ಟು ವೀಡಿಯೋ ಅಪ್ಲೋಡ್ ಮಾಡಿರ್ತೀನಿ. ಯಾರಾದರೂ ಕಾಲ್ ಮಾಡಿದ್ರು ನೀವು ಮಾತಾಡಿ, ಯಾಕೆಂದರೆ ಮದುವೆ ಬ್ಯುಸಿಲಿ ಇರ್ತೀರಾ, ತುಂಬ ಒಂದು ಖುಷಿ ಆಗುತ್ತೆ. ಹಾಂ ಅಣ್ಣ, ಹಂಗೆ ಹಂಗೆ ತಿರುಗಿಸು, ಇಲ್ಲಾಂದ್ರೆ ಹಿಂಗೆ ಬಾ ಅಣ್ಣ, ಒಂದು ವಾಕ್ ಹಂಗೆ. ಚು.
ಈ ಕಡೆ ಗಾಡಿಗಳು.
ಇರಲಿ ಇರಲಿ, ನಿಧಾನಕ್ಕೆ ಹೋಗಲಿ. ನೋಡ್ತಾ ಇರ್ಬೋದು ಆ ಮಾಂಸ, ಆ ಎತ್ತು ಏನು ಈ ಬಲಗಡೆ ಇದೆಯೋ ಅದೇ ದೊಡ್ಡ ಎತ್ತು.
ಅಲ್ಲ, ಮುಂದಕ್ಕೆ ಹೋಗ್ಬೇಕಾ?
ಅಣ್ಣ ಆದರೆ ಹೋಗಿ, ಇಲ್ಲ ಅಂದ್ರೆ ಹಿಂಗೆ ತಿರುಗಿಸ್ಕೊಂಡು ಹಿಂದಕ್ಕೆ ಹೋಗಿ. ಹಂಗಾರೆ ಹಿಂದಕ್ಕೆ ತಿರುಗಿಸ್ಬಿಡಿ, ಬಿಡ್ರಿ, ಹೊಡೀರಿ ಮುಂದಕ್ಕೆ.
ನಾ ಬೈಲ್ ಬರೋಣ ಜಾಗದಲ್ಲಿ ಸೋಲ್ತಾನೆ.
ನೋಡ್ತಾ ಇರ್ಬೋದು ಅವ್ರ ಮನೆಗೆ ಇವತ್ತು ಲೈಟಿಂಗ್ಸ್ ಎಲ್ಲ ಮಾಡಿಸಿ ಮಗನ ಮದುವೆಗೋಸ್ಕರ ಇಷ್ಟೆಲ್ಲ ಮಾಡಿದ್ದಾರೆ. ಒಂದು ಜೊತೆ ಎತ್ತನ್ನು ಕಟ್ಟಿದ್ದಾರೆ. ಆ ಎತ್ತು ತುಂಬ ಒಂದು ಖುಷಿ ಕೊಟ್ಟಿದೆ ನಮಗೆ. ಯಾಕೆ ಅಂತಂದರೆ ಈ ಮಟ್ಟಕ್ಕೆ ಎತ್ತನ್ನು ಸಾಕೋದು ಅಷ್ಟು ಈಸಿ ಅಲ್ಲ. ನಾವು ಹೇಳ್ತೀವಿ ತುಂಬ ಹಂಗೆ ಮಾಡೋಣ ಹಿಂಗೆ ಮಾಡೋಣ ಅಂತ, ಆದರೆ ಎತ್ತುಗಳನ್ನು ನೋಡಿದಾಗ ತುಂಬ ಒಂದು ಖುಷಿ ಆಯಿತು. ಅವ್ರು ತುಂಬ ಅರ್ಜೆಂಟಲ್ಲಿ ಕರೆದು, ಇಲ್ಲ ಲೋಕೇಶ್ ಅಣ್ಣ ನೀನು ದಯವಿಟ್ಟು ಬರಲೇಬೇಕು, ಬಂದು ಇದೊಂದು ಎತ್ತಿಗೆ ಸ್ವಲ್ಪ ಪ್ಯಾಚ್ ಬೇಕು, ಮದುವೆ ಇರೋದ್ರಿಂದ ಮಗನ ಮದುವೆ ಅಂದರು. ತುಂಬ ಒಂದು ಖುಷಿಪಟ್ಟು ಬಂದು ನಾನು ಕೂಡ ಪ್ಯಾಚ್ ಮಾಡಿಕೊಟ್ಟಿದ್ದೀನಿ. ಆಗ ಒಂದು ವೇಳೆ ಬೇಕು ಅಂದರೆ ಕೊಡ್ತಾರೆ. ಒಂದು ನೂಲು ಸಣ್ಣ ದಪ್ಪ ಇದೆ, ಎಡಗೋಲು ಒಂದು ನೂಲು ಮಾಂಸದಲ್ಲಿ, ಅದನ್ನು ಮೇಂಟೈನ್ ಮಾಡಿಕೊಂಡ್ರೆ ಏನು ತೊಂದರೆ ಏನಿಲ್ಲ. ಹಾಗಾಗಿ ತುಂಬ ಒಂದು ಅದ್ಭುತವಾಗಿವೆ. ಆಗ ಒಂದು ವೇಳೆ ಯಾರಿಗಾರು ಬೇಕು ಅನ್ಸಿದ್ರೆ ಎಲ್ಲಿಂದ ಕರೆ ಮಾಡಿದ್ರು ಅವರು ಅದನ್ನು ರೆಸ್ಪಾನ್ಸ್ ಮಾಡ್ತಾರೆ. ದಯವಿಟ್ಟು ಆದಷ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕು ಕಮೆಂಟ್ಸು ಬರಲಿ ಅಂತ ಹೇಳ್ತಾ. ಓಕೆ ಓಕೆ ಮುನೇಗೌಡ್ರೆ, ತುಂಬ ಧನ್ಯವಾದ, thank you. Okay ಅಣ್ಣ, thank you.